ಪ್ರತಿಯೊಬ್ಬ ತಂದೆ ತಾಯಿಗೂ ತಮ್ಮ ಮಗು ಉತ್ತಮ ಶಿಕ್ಷಣವನ್ನ ಪಡೆದು ಸಮಾಜಕ್ಕೆ ಒಂದು ಆಸ್ತಿ ಆಗ್ಲಿ ಅಂತ ಒಂದು ಗುರಿ ಇರುತ್ತೆ. ಚಿಕ್ಕಮಗಳೂರಿನಲ್ಲಿ ಕಳೆದ ಮೂರು ದಶಕಗಳಿಂದ ಶಿಕ್ಷಣ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನ ತರ್ತಾ ಒಂದು ಎಜುಕೇಶನಲ್ ರೆವಲ್ಯೂಷನ್ ಅನ್ನ ಕ್ರಿಯೇಟ್ ಮಾಡಿರುವಂತ ಸಾಧಕರು ಇವತ್ತು ನಮ್ ಜೊತೆ ಟಾಕ್ ವಿತ್ ಆರ್ಬಿಲ್ ಇದ್ದಾರೆ. ನಮ್ಮ ಚಿಕ್ಕಮಗಳೂರಿನ Saint Mary's group of institutions ನ founder chairman couples Priya ma'am ಹಾಗೂ Gary sir.
I am very happy to have an audience with you today.
Was it a middle class family or well fed family?
Young generation ಅಂತ ಅಲ್ಲ, ಇದು ಎಲ್ರಿಗೂ ತಲುಪಬೇಕು.
ನನಗೇನಂದರೆ, ನನ್ನ ತಂದೆ ನಮ್ಮನ್ನೆಲ್ಲ ತುಂಬ ಒಳ್ಳೆಯ ಮಾರ್ಗದರ್ಶನದಲ್ಲಿ ನಡೆಸಿದವರು. ನಮ್ಮ ಕೆಲಸಗಳನ್ನು ನಾವು ಮಾಡಬೇಕು, ಕಷ್ಟಪಡಬೇಕು, ಬುಕ್ಗಳನ್ನು ಓದಬೇಕು, ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಟ್ಟಿದ್ರು. ನಮ್ಗೆ ಮನೇಲಿ ಹೇಗಿರಬೇಕು, ಯಾರಾದರೂ ಬಂದರೆ ಹೇಗೆ ನಾವು ಅವರನ್ನು ಸನ್ಮಾನಿಸಬೇಕು.
And also very quiet and teacher ಏನಾದರೂ ಒಂದು ಕೊಟ್ಟರೆ ಅದಕ್ಕೆ ತುಂಬ ಟೈಮ್ ಇಟ್ಕೊಂಡ್ರು ಅದನ್ನು ಕಂಪ್ಲೀಟ್ ಮಾಡೋಂಥ ಪೇಷನ್ಸ್ ಎಲ್ಲ ಚಿಕ್ಕಂದ್ರಿಂದನೇ ಇತ್ತು.
ನಾನು ಮನೆಗೆ ಗುಡ್ಸಿದ್ರೆ ಅಣ್ಣ ಮನೆ ಒರೆಸ್ತಾ ಇದ್ರು. ನಂದೇನಾದ್ರು ತಪ್ಪಿದ್ರೆ ನಮ್ಮ ಅಣ್ಣ ಮುಚ್ಚಿಡೋರು. ನಾನು ನಮ್ಮ ಅಣ್ಣನ ತಪ್ಪು ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ತಾ ಇದ್ದೆ, ನಮ್ಮ ಅಣ್ಣನಿಗೆ ಹೊಡ್ತಾ ಬೀಳೋವು.
Suppose to be a last bencher, but ನನ್ನ ಹೈಟ್ ಶಾರ್ಟ್ ಇತ್ತು. ನಾನೇ ನಂಬರ್ ಟೂ ಅನ್ನು ನಮ್ಮ ಕ್ಲಾಸಲ್ಲಿ ಗುಳ್ಳ. ಹಾಗಾಗಿ ಟೀಚರ್ ನನಗೆ ಮುಂದೆ ಕೂರಿಸ್ತಾ ಇದ್ರು.
ಯಾವ ತರ ನೀವು ಬಾಲ್ಯದಲ್ಲಿದ್ರಿ, ಏನ್ ಸೆಲೆಬ್ರೇಷನ್ ಮಾಡ್ತಿದ್ರಿ, ಫ್ಯಾಮಿಲಿ ಜೊತೆ ಹೇಗಿದ್ರಿ?
ಮರಕೋತಿ ಆಡೋದು, ಬಂಡಿ ಆಟ ಅಂತ ಹಾಡು ಹೇಳೋದು.
ಒಂದು ಶೀಟಲ್ಲಿ ಫುಲ್ಲು ನೀನು ಇದನ್ನು ಪ್ರಾಕ್ಟೀಸ್ ಮಾಡಬೇಕು ಅಂತ she was my trainer.
ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗುತ್ತೆ, ಅಂದ್ರೆ ಒಂದು ಡೆತ್ ಇಂದ, ಅಂದ್ರೆ ತಂದೆಯವರು ತೀರ್ಕೊಂಡಾಗ ಒಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ.
ಆಜಾದ್ ಪಾರ್ಕ್ ಸರ್ಕಲ್ ಹತ್ರ ಬೆಳಗಿನ ಜಾವ ಐದು ಗಂಟೆ ಚರ್ಚ್ ಗಂಟೆ ಹೊಡಿತಾ ಇತ್ತು. ಅಪ್ಪ ಇಳಿದ್ರು, ನನಗೆ ಯಾಕೋ ಉಸಿರು ಕಟ್ಟಂಗೆ ಆಗ್ತಾ ಇದೆ ಅಂದರು. ಏಳು ಗಂಟೆ ಎಂಟು ಗಂಟೆ ಅಮ್ಮ ಬಂದು ಹತ್ರ, ನಿಮ್ಮಪ್ಪ ಇನ್ನಿಲ್ಲಪ್ಪ ಅಂತ ಹೇಳಿ ಹತ್ರ. ನಾನು ಹದಿನಾಲ್ಕು ವರ್ಷ, ನಾನೇ ದೊಡ್ಡ. ಸೊ ಜೀವನ ಭಾಳ ಕಷ್ಟ ಆಗ್ಬಿಡ್ತು. ನನ್ನ ಮಗನಿಗೋಸ್ಕರ ನಾನು ಬಂದೆ, ನನ್ನ ಮಗನ ಕಳ್ಕೊಂಡ್ಬಿಟ್ಟೆ, ನನಗೆ ಯಾರಿದ್ದಾರೆ ಈಗ ಅಂತ. ಅವಾಗ ನಾನು ಅಂದೆ, ಅಜ್ಜಿ ನಾನಿದ್ದೀನಲ್ಲ.
Saint Mary's ಶಾಲೆ is very well recognised school. So ಅವ್ರ ವೆಂಚರ್ ಅವ್ರು ಏನು ಸ್ಟಾರ್ಟ್ ಮಾಡಿದ್ರು, ಇಟ್ಸ್ ನಾವು thirty years of dedication what they have showed till today. It's really a blessing from God.
ಚಿಕ್ಕಮಗಳೂರಿನ ಪ್ರತಿ ಮನೆಯಲ್ಲೂ ಅಟ್ಲೀಸ್ಟ್ ಒಬ್ರಾರು international school I C S C ಓದಿ ಅವರ ಪೇರೆಂಟ್ಸ್ ನ ಪ್ರೌಡ್ ಮಾಡೋ ಒಂದು ಸಂದರ್ಭದಲ್ಲಿ ಇದೀವಿ.
ಇಷ್ಟಪಟ್ಟು ನಮ್ಮ ಸ್ಕೂಲನ್ನ ಚೂಸ್ ಮಾಡಿರ್ತಾರೆ ಮಕ್ಕಳು. ಟ್ಯಾಲೆಂಟೆಡ್ ಟೀಚರ್ಸ್ ಕೊಟ್ಟಿಲ್ಲ ಅಂದರೆ ಖಂಡಿತ ಅವ್ರಿಗೆ ರೀಚ್ ಮಾಡೋಕ್ಕಾಗಲ್ಲ.
ಸೆವೆನ್ ಗೇಮ್ಸ್ನ ನಾವು ಚೂಸ್ ಮಾಡಿ ಅದರಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಅಂದರೆ basketball, volleyball, football, kabaddi, chess.
ಯಾವುದ್ರಲ್ಲೂ ಒಂದು ಕುಂದುಕೊರತೆ ಕೊಟ್ಟಿಲ್ಲ.
ಸ್ಟಾಫ್ ಯಾರೇ ಆಗಲಿ ಅವ್ರ ಮಕ್ಕಳಿಗೆ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದಾರೆ.
Was this a love marriage or arrange marriage?